ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಮಾರ್ಚ್ ಇಪ್ಪತ್ತೊಂಬತ್ತು ಅಂದ ತಕ್ಷಣ ಬಹಳಷ್ಟು ಮಂದಿಗೆ ಒಂದಷ್ಟು ಗಾಬರಿ ಇದೆ, ಆತಂಕ ಇದೆ, ಕುತೂಹಲ ಇದೆ, ಒಂದಷ್ಟು ನಿರೀಕ್ಷೆಗಳು ಕೂಡ ಇದೆ. ಯಾಕಂದ್ರೆ ಇದೇ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು Shani ಸಂಚಾರ ಆಗ್ತಾ ಇದೆ. ಕುಂಭ ರಾಶಿಯಿಂದ ಮೀನ ರಾಶಿಗೆ Shani ಪ್ರವೇಶ ಆಗ್ತಾ ಇರೋದ್ರಿಂದ ಎಲ್ಲಾ ರಾಶಿಗಳ ಮೇಲೂ ಒಂದಷ್ಟು ಪ್ರಭಾವ ಬೀರುತ್ತಾ ಅಥವಾ ಒಂದಷ್ಟು ರಾಶಿಗಳ ಮೇಲೆ ಮಾತ್ರ ಇದರ ಎಫೆಕ್ಟ್ ಇರುತ್ತಾ? ಜೊತೆಗೆ ಈ Shani ಸಂಚಾರದಿಂದ ಆಗುವಂತಹ ಬೆಳವಣಿಗೆಯಿಂದ ಗ್ರಹಗತಿಗಳಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ? ಆಗೋದಾದ್ರೆ ಏನು? ಒಳಿತಾ ಕೆಡುಕ? ನಿಜಕ್ಕೂ ಅಂತಹ ಆತಂಕ ಪಡ್ಕೊಳ್ಬೇಕಾ? ಒಂದ್ ವೇಳೆ ಕೆಡುಕು ಅನ್ನೋದಾದ್ರೂ ಒಂದಷ್ಟು ಪರಿಹಾರ ಏನಾದರೂ ಇದೆಯಾ? ಇದೆಲ್ಲ ವಿಚಾರಗಳನ್ನ ಇವತ್ತು ತಿಳ್ಕೊಳ್ಳೋಣ. ಈ ವಿಚಾರ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇರೋದು ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರು, ಪ್ರತ್ಯಂಗಿರ ದೇವಿಯ ಆರಾಧಕರಾಗಿರುವಂತ ಮಹರ್ಷಿ ಗುರುಗಳು. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಈ ಮಾರ್ಚ್ ಇಪ್ಪತ್ತೊಂಬತ್ತು ಅಂದ ತಕ್ಷಣ ಆಗ್ಲೇ ಹೇಳ್ದ ಹಾಗೆ ಒಂದಷ್ಟು ಮಂದಿಗೆ ಗಾಬರಿ ಇದೆ. ಅದರಲ್ಲೂ ಈ ಮೀನರಾಶಿಯವರು ಮಾತ್ರ ಗಾಬರಿ ಆಗ್ಬೇಕಾ, ಆತಂಕ ಪಡ್ಬೇಕಾ, ಅಥವಾ ಆತಂಕ ಪಟ್ರೂ ಒಂದಷ್ಟು ಪರಿಹಾರದಿಂದ ಸರಿ ಮಾಡ್ಕೊಳ್ಬಹುದಾ? ಹಾಗೆ ಬೇರೆ ಬೇರೆ ರಾಶಿಗಳ ಮೇಲೂ ಒಂದಷ್ಟು ಪ್ರಭಾವ ಏನಾದ್ರೂ ಆಗುತ್ತಾ ಇದರಿಂದ?
ನಾವು ಮೊದಲಿಗೆ ಆ ದಿನದ ವಿಶೇಷತೆ ನೋಡ್ಕೊಂಬಿಡೋಣ. ಯಾಕಂತ ಹೇಳಿದ್ರೆ ಆ ದಿನ ಹೇಗಿದೆ Shani ಬದಲಾವಣೆ ಅನ್ನುವಂಥದ್ದು. ಯಾವಾಗಲೂ ಅಷ್ಟೇ ಒಂದು ಗ್ರಹ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಬದಲಾವಣೆ ಆಗ್ತಾ ಇರುತ್ತೆ. ನಾವು ಯಾವಾಗಲೂ ಸಹ ರವಿ ಬದಲಾವಣೆ ಅಂತ ಹೇಳಿದ್ರೆ ವರ್ಷ ದಿನ ಲೆಕ್ಕಾಚಾರದಲ್ಲಿ ನಾವು ನೋಡೋಕೆ ಹೋದರೆ ತಿಂಗಳಿಗೆ ಒಂದು ಸತಿ ಬದಲಾವಣೆ ರವಿ ಆಗುವಂಥದ್ದು. ಅದೇ ಗುರುಗ್ರಹ ಅಂತ ಹೇಳಿದ್ರೆ ಮುನ್ನೂರ ಅರವತ್ತು ದಿನಕ್ಕೆ ಒಂದು ಸತಿ ಬದಲಾವಣೆ ಆಗೋದು. ರಾಹು ಕೇತುಗಳು ಬದಲಾವಣೆ ಅಂತ ಹೇಳಿದ್ರೆ ನೋಡಿ, ರಾಹು ಅಥವಾ ಕೇತು ಒಂದೇ ಸತಿ ಬದಲಾವಣೆ ಆಗೋದು, ಹದಿನೆಂಟು ತಿಂಗಳ ಅವಧಿಯನ್ನು ತೆಗೆದುಕೊಳ್ಳುತ್ತೆ. ಆದರೆ Shani ಹಾಗಲ್ಲ, ಅತಿ ದೀರ್ಘಾವಧಿ ಕಾಲ ತೆಗೆದುಕೊಳ್ಳುತ್ತೆ, ಎರಡೂವರೆ ವರ್ಷ ತೆಗೆದುಕೊಳ್ಳುತ್ತೆ ಒಂದು ರಾಶಿಯಿಂದ ಒಂದು ರಾಶಿಗೆ ಬದಲಾವಣೆ ಆಗಬೇಕಾದ್ರೆ. ಆದರೆ ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಏನು ಬದಲಾವಣೆ ಆಗ್ತಾ ಇದೆ Shani, ಇದರ ಪ್ರಭಾವ ಹೇಗಿದೆ ಅಂತ ಹೇಳ್ತೀನಿ. ಆ ದಿನ ನೋಡಿ ಶನಿವಾರ, ಯಾಕಂದರೆ ಶನಿವಾರ ಅದು ಬಹಳ ವಿಶೇಷವಾದಂಥದ್ದು ಶನೇಶ್ವರನಿಗೆ, ಅವಂದೇ ಆದಂಥ ಒಂದು ವಾರ ಅಂತ ಹೇಳ್ತೀವಿ. ಎಲ್ಲ ಶನಿವಾರ ಅಂದರೆ ಹೋಗಿ ಒಂದು ಶನೇಶ್ವರನ ದರ್ಶನ ಮಾಡೋದು ಇದು ಸಹಜವಾಗಿರುತ್ತೆ. ಆದರೆ ಆ ದಿನ Amavasye ತಿಥಿ ಇದೆ. ಈ Amavasye ತಿಥಿ ಅನ್ನುವಂಥದ್ದೇ ಒಂದು ಸ್ವಲ್ಪ ಸಮಸ್ಯೆ ಅಂತ ಹೇಳ್ಬೋದು. ಮತ್ತು ಆಯಿತು Amavasye ಇದೆ ಅಂತ ಒಂದು ಲೆಕ್ಕಾಚಾರ ತೆಗೆದುಕೊಂಡ್ರೆ ಅದಕ್ಕೇನೋ ಒಂದು ಕೆಲವೊಂದು ಪರಿಹಾರಗಳಿದ್ದಾವೆ. ಆದರೆ ಅದೇ Amavasye ತಿಥಿ ಎರಡು ಗಂಟೆ ಇಪ್ಪತ್ತು ನಿಮಿಷ ಮಧ್ಯಾಹ್ನ ಏನಿದೆ, ಎರಡು ಗಂಟೆ ಇಪ್ಪತ್ತು ನಿಮಿಷದಿಂದ ಆರು ಗಂಟೆ ಹದಿಮೂರು ನಿಮಿಷದವರೆಗೂ ಗ್ರಹಣ ಇದೆ, ಸೂರ್ಯಗ್ರಹಣ. ಆದರೆ ಈ ಸೂರ್ಯಗ್ರಹಣ ಸಂಭವ ಆಗ್ತಾ ಇರುವಂಥದ್ದು ನಮ್ಮ ಭಾರತಕ್ಕಿಲ್ಲ, ಆದರೆ ಅಲ್ಲಿ ಗ್ರಹಣ ಆಗ್ತಾ ಇದೆ. ಈ ಗ್ರಹಣದ ಪ್ರಭಾವ ಮತ್ತು ಏನು ಕುಂಭರಾಶಿಯಿಂದ ಮೀನರಾಶಿಗೆ Shani ಆ Amavasye ತಿಥಿಯಲ್ಲಿ ಬದಲಾವಣೆ ಆಗ್ತಾ ಇದೆ, ಇದು ಬಹಳ ಡೇಂಜರ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಡೀ ಕಳೆದ ಮೂವತ್ತು ವರ್ಷಗಳಿಂದ ಏನು ಬದಲಾವಣೆಗಳು ನಾವು ಕಂಡಿದ್ದೀವಿ, Shani ಬದಲಾವಣೆಗಳು, ಅದಕ್ಕಿಂತ ಹೆಚ್ಚು ಪರಿಣಾಮ ಈ ಎರಡೂವರೆ ವರ್ಷ ಈ ಕೆಲವರಿಗೆ ಪಂಚಮ Shani, ಅಷ್ಟಮ Shani, ಅರ್ಧಾಷ್ಟಮ Shani, Saade Saath Shani ಅಂತ ಏನು ಪ್ರಭಾವ ಬೀಳುತ್ತೆ ಅವರಿಗೆ ಸ್ವಲ್ಪ ಒಂದಕ್ಕೆ ನಾಲ್ಕರಷ್ಟು ತೊಂದರೆಗಳು ಆಗೋ ಸಾಧ್ಯತೆಗಳು ಬಹಳಷ್ಟು ಇದೆ ಅಂತ ಹೇಳಬಹುದು. ಈ ಬದಲಾವಣೆಯಿಂದ ಕೆಲವು ರಾಶಿಯವರಿಗೆ Shani ಬಿಟ್ಟೋಗ್ತಾನೆ, ಕೆಲವು ರಾಶಿಯವರಿಗೆ Shani ಪ್ರಭಾವ ಪ್ರಾರಂಭ ಆಗುವಂಥದ್ದಿರುತ್ತೆ. ಮೊದಲಿಗೆ Shani ಬದಲಾವಣೆ ಆಗುವಂಥದ್ದು ಯಾವ ರಾಶಿಗೆ ಅಂತ ಹೇಳಿದ್ರೆ ಕುಂಭ ರಾಶಿ ಈಗ ಪ್ರಸ್ತುತ ಇದೆ. ಕುಂಭ ರಾಶಿಯಿಂದ ಮೀನ ರಾಶಿಗೆ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಬದಲಾವಣೆ ಆಗ್ತಾ ಇರುವಂಥದ್ದು. ಸೊ ಇದರಿಂದ ಏನಾಗುತ್ತೆ, ಮೇಷರಾಶಿಯವರೆಗೆ Shani ಸಾಡೇ ಸಾತಾಗಿ ಏಳೂವರೆ ವರ್ಷ ಪ್ರಭಾವ ಬೀಳುವಂಥದ್ದು ಇರುತ್ತೆ. ಆದರೆ ಈ ಮೇಷರಾಶಿಯವರಿಗೆ ಹೇಗೆ ತೊಂದರೆ ಕೊಡುತ್ತೆ ಅಂದರೆ, ಆ Shani ಮೇಷರಾಶಿ ಏನಾದರೂ ಜನ್ಮದಲ್ಲಿತ್ತು ಅಂದರೆ Shani ನೀಚ ಸ್ಥಾನ ಅಂತ ಹೇಳ್ತೀವಿ. ಡಿಸ್ಟರ್ಬೆನ್ಸೇ ಬಹಳ ಜನಕ್ಕೆ ಮೇಷರಾಶಿಯವರಿಗೆ ಬಹಳ ಡಿಸ್ಟರ್ಬೆನ್ಸ್ ಆಗುತ್ತೆ. ಭಾಳ ಮಾನಸಿಕ ದೃಢತೆ, ಮಾನಸಿಕವಾಗಿ ಧೈರ್ಯದಲ್ಲಿರೋರು ಕುಗ್ಗು ಬಿಡುವಂಥದ್ದಿರುತ್ತೆ, ಭಯ ಭೀತಿ ಜಾಸ್ತಿ ಆಗುತ್ತೆ, ಆರ್ಥಿಕ ಸಂಕಷ್ಟಗಳು ಎದುರಾಗುವಂಥದ್ದಿರುತ್ತೆ, ಅಪಘಾತಗಳಾಗುವಂಥ ಸಂಭವ ಜಾಸ್ತಿ ಇರುತ್ತೆ. ಮಕ್ಕಳಿಗಂತೂ ಈಗೆಲ್ಲ ವೀಲಿಂಗ್ ಅದು ಇದು ಮಾಡಿ ಬೈಕ್ ಕೊಡಿಸೋದು ಈ ಥರದ್ದೆಲ್ಲ ಮಾಡ್ತಾ ಇದ್ದರೆ ಬೀಳೋದು, ಏಟ್ ಮಾಡ್ಕೊಳ್ಳೋದು ಇಂಥದ್ದೆಲ್ಲ ತೊಂದರೆಗಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಾಡೇ ಸಾತಾಗಿ ಮೇಷರಾಶಿಯವರಿಗೆ ಪ್ರಭಾವ ಬಿದ್ದರೆ ಈ ಸಿಂಹರಾಶಿಯವರಿಗೆ ಅಷ್ಟಮ ಶನಿಯಾಗಿ ಪ್ರಭಾವ ಪ್ರಾರಂಭ ಆಗುತ್ತೆ. ಮತ್ತು ಅದಲ್ದಿರ ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿಯಾಗಿ ತೊಂದರೆ ಕೊಡುವಂಥದ್ದಿರುತ್ತೆ. ಮತ್ತು ಈ ಧನುರ್ರಾಶಿಗೆ ಅರ್ಧಾಷ್ಟಮ ಶನಿಯಾಗಿ ತೊಂದರೆ ಪ್ರಾರಂಭ ಆಗುವಂಥದ್ದಿರುತ್ತೆ. ಆದರೆ ಮಕರ ರಾಶಿಗೆ ಸಂಪೂರ್ಣ Shani ಬಿಟ್ಟು ಹೋಗ್ತಾನೆ. ಆದರೆ ಈ ಕುಂಭರಾಶಿಯವರಿಗೆ ಇನ್ನು ಎರಡೂವರೆ ವರ್ಷ Shani ಪ್ರಭಾವ ಇರುತ್ತೆ. ಇನ್ನು ಜನ್ಮಕ್ಕೆ ಬರ್ತಾ ಇರುವಂಥದ್ದು ಮೀನರಾಶಿಯವರಿಗೆ ಯಾರಿದ್ದಾರೆ, ಜನ್ಮದಲ್ಲಿ ಬಂದರೆ ಬಹಳ ಡಿಸ್ಟರ್ಬೆನ್ಸ್ ಆಗುವಂಥದ್ದು, ಮತ್ತು ಅದರ ಜೊತೆಗೆ ಕಿರಿಕಿರಿ ಅನುಭವಿಸುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಅದಕ್ಕೆ ಈ ಮೀನರಾಶಿಯವರು ಆದಷ್ಟು ಸಹ ಜನ್ಮದಲ್ಲಿ ಬಂದಾಗ ಒಂದು ಸಾಧ್ಯವಾದಷ್ಟು ಸಹ Shani ಆರಾಧನೆ ಮತ್ತು ಹನುಮಂತನ ಆರಾಧನೆ ಮಾಡಿಕೊಳ್ಳುವಂಥದ್ದು, ಹಿರಿಯರ ಸೇವೆ ಮಾಡುವಂಥದ್ದು, ಸುಳ್ಳು ಹೇಳ್ದಿರ ಇರುವಂಥದ್ದು. ಯಾಕಂದರೆ ಅವನು ಕರ್ಮಕಾರಕ, ನೀನು ಮಾಡಿರುವಂಥ ಕರ್ಮಗಳು ಏನಿರುತ್ತೆ ಅದರ ಅವಧಿಯಲ್ಲಿ ಅನುಭವಿಸುವಂಥದ್ದು ಇರುತ್ತೆ ಅಂತ ಹೇಳುತ್ತೆ. ಅದಕ್ಕೆ ಬಹಳ ಜಾಗೃತವಾಗಿ ಈ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಏನೇ ವ್ಯವಹಾರವನ್ನು ಮಾಡಿದ್ರೇನೋ ಒಂದು ಸತಿ ಅಲ್ಲ ನಾಲ್ಕೈದು ಸತಿ ಆಲೋಚನೆ ಮಾಡಿ ಮುಂದೆ ಕಾಲಿಡೋದು ಬಹಳ ಸೂಕ್ತ ಅಂತ ಹೇಳಬಹುದಾಗಿದೆ.
ಅಂದ್ರೆ ಗುರುಗಳೇ, ಈಗ ಕುಂಭರಾಶಿಯವರಿಗೆ ಕೊನೆಯ ಅವಧಿ ಶನಿಯ Saade Saath ಅಂತ ಏನಿದೆ ಅದು ಕೊನೆಯ ಅವಧಿ ಅಂದಾಗ ಈ ಕೊನೆಯ ಅವಧಿಯಲ್ಲಿ ಕುಂಭರಾಶಿಯವರ ಮೇಲೆ ಒಳಿತು ಜಾಸ್ತಿನಾ ಕೆಡುಕು ಜಾಸ್ತಿನಾ ಅಂದ್ರೆ ಯಾವ ತರ? ಅಂದ್ರೆ Shani ಅಂದ್ರೆ ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ, ಏಟು ಕೊಡ್ತಾನೆ, ಮುಲಾಮು ಹಚ್ತಾನೆ ಅಂತ ಹೇಳ್ತೀವಿ. ಈ ಕೊನೆಯ ಅವಧಿ ಕುಂಭರಾಶಿಯವರಿಗೆ ಯಾವ ತರ ಇರುತ್ತೆ?
ನೋಡಿ, ಈ ಕುಂಭರಾಶಿಯವರಿಗೆ ಜನ್ಮ ಶನಿಯಿಂದ ಪಕ್ಕದ ರಾಶಿಗೆ ಹೋದಾಗ ಐವತ್ತು ಪರ್ಸೆಂಟ್ ನೂರಕ್ಕೆ ನಾವು ಲೆಕ್ಕಾಚಾರ ತಗೊಂಡ್ರೆ ಈಗಾಗಲೇ ನೂರು ಪ್ರಭಾವ ಏನಿದೆ ಅಂದರೆ ಹೆಚ್ಚು ತೊಂದರೆಗಳು ಮತ್ತು ಈ ಕೋರ್ಟು ಕಚೇರಿ ಇಂಥ ಸಮಸ್ಯೆಗಳು ಏನಿದೆ ಒಂದು ಐವತ್ತು ಭಾಗದ ಪ್ರಮಾಣ ಕಡಿಮೆ ಆಗುತ್ತೆ ಅಂತ ಹೇಳುತ್ತೆ. ಅಂದರೆ ಎಲ್ಲೋ ಒಂದು ಕಡೆ ಒಂದು ಜೀವನೇ ಹೋಗ್ತಾ ಇದೆ, ನೀರೇ ಇಲ್ಲ ಮರಗಡಲ್ಲಿ ಅಂತ ಹೇಳಿದಾಗ ನೀರು ಸಿಕ್ಕಿ ಒಂದು ಸ್ವಲ್ಪ ಚೇತರಿಸ್ಕೊಳ್ಳುವಂತಹ ಒಂದು ಸನ್ನಿವೇಶಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹೆಚ್ಚು ಚಿಂತೆ ಮಾಡುವಂಥದ್ದೇನಿಲ್ಲ. ಕಂಪ್ಲೀಟ್ ಸಾಡೆ ಸಾತು ಅಂತ ಹೇಳ್ತೀವಿ. ಈ ಕುಂಭರಾಶಿಯವರೆಗೆ ಇನ್ನೂ ಎರಡೂವರೆ ವರ್ಷ ಆದಮೇಲೆ ಈಗೇನು ನೀವು ಕಳ್ಕೊಂಡಿದ್ದೀರಾ ಅಥವಾ ಏನೆಲ್ಲ ತೊಂದರೆಗಳು ಅನುಭವಿಸಿದ್ದೀರಾ, ಏನು ಕೆಲಸ ಕಳ್ಕೊಂಡಿದ್ದೀರಾ, ಇವೆಲ್ಲವೂ ಕೊಟ್ಟು ಹೋಗ್ತಾನೆ ಅಂತ ಹೇಳುತ್ತೆ. ಆದರೆ ಜನ್ಮದಿಂದ ಎರಡನೇ ಮನೆಗೆ ಹೋದರೆ ಖಂಡಿತ ಸಂಪೂರ್ಣವಾಗಿ ಒಳ್ಳೆಯದೇ ಕೊಡೋದಿಲ್ಲ, ಒಂದು ಐವತ್ತು ಭಾಗದಷ್ಟು ಒಳ್ಳೆ ಫಲಗಳನ್ನು ಕೊಟ್ಟುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಕುಂಭರಾಶಿಯವರಿಗೆ ಇನ್ನೂ ಎರಡೂವರೆ ವರ್ಷ ಇರೋದ್ರಿಂದ ಸ್ವಲ್ಪ ಸಮಸ್ಯೆಗಳು ಹಾಗೆ ಇರುತ್ತೆ ಅಂತಲೂ ಹೇಳಬಹುದಾಗಿದೆ.
ಓಕೆ, ಈಗ Saade Saath Shani ಕೂಡ ಕೆಲವರ ಜಾತಕದಲ್ಲಿ ಶುರುವಾಗುತ್ತೆ ಮೇಷರಾಶಿಯವರಿಗೆ ಅಂತೆಲ್ಲ ಹೇಳಿದ್ರೆ. ಈಗ Saade Saath ಪ್ರಭಾವ ಜಾಸ್ತಿನಾ, ಅಷ್ಟಮ ಶನಿಯ ಪ್ರಭಾವ ಜಾಸ್ತಿನಾ, ಪಂಚಮ ಶನಿಯ ಪ್ರಭಾವ ಜಾಸ್ತಿನಾ, ಹೇಗೆ ಅಂತ ಇದನ್ನ ಗಣನೆಗೆ ತೆಗೆದುಕೊಂಡ್ರೆ ಯಾವುದು ಹೆಚ್ಚು ಎಫೆಕ್ಟಿವ್ ಅಂತ ಅನ್ಸುತ್ತೆ ಶನಿಯ ಸಂಚಾರದಲ್ಲಿ?
ನೋಡಿ, ಈ Saade Saath Shani ಅಂತ ಹೇಳಿದ್ರೆ ಏಳೂವರೆ ವರ್ಷನೂ ಡಿಸ್ಟರ್ಬೆನ್ಸಲ್ಲಿ ಹೋಗುವಂಥದ್ದಿರುತ್ತೆ. ಆದರೆ ಅಷ್ಟಮ Shani ಪಂಚಮ Shani ಏನಿದೆ ಆ ಏಳೂವರೆ ವರ್ಷದಲ್ಲಿ ಏನು ಬರುತ್ತೆ, ಒಂದೇ ಸತಿ ಎರಡೂವರೆ ವರ್ಷದಲ್ಲಿ ಕೊಟ್ಟು ಹೋಗ್ತಾನೆ. ಅಂದರೆ ಹೆಚ್ಚು ಸಾಡೆ ಸಾತ್ಗಿಂತ ಈ ಪಂಚಮ Shani ಮತ್ತು ಅಷ್ಟಮ Shani ಇದೆ, ಅದು ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥದ್ದಿರುತ್ತೆ. ಈ ಅಷ್ಟಮ Shani ಏನು ಸಿಂಹರಾಶಿಯವ್ರಿಗೆ ಬರ್ತಾ ಇದೆ ನೋಡಿ, ಸಿಂಹರಾಶಿಗೆ ಅಧಿಪತಿ ಗ್ರಹ ಅಂತ ಹೇಳ್ತೀವಿ, ಯಾರು? ರವಿಗ್ರಹ. ಈ ರವಿಗೆ Shani ಶತ್ರುಗ್ರಹ ಆಗಿರ್ತಾನೆ. ನೀವು ಶಾಸ್ತ್ರದಲ್ಲಿ ನೋಡಬಹುದು ಹೇಗೆ ಶತ್ರು ಆಗ್ತಾನೆ, ಮಗನೇ ಅಲ್ವಾ, ಛಾಯಾಪುತ್ರ ಅಂತ ಹೇಳ್ತೀವಿ. ಆದ್ರೇನು ಆತ ಶನಿಗೂ ಮತ್ತು ರವಿಗೂ ಶತ್ರುತ್ವ ಜಾಸ್ತಿ ಇರುತ್ತೆ. ಹಾಗಾಗಿ ಹೆಚ್ಚು ಡಿಸ್ಟರ್ಬೆನ್ಸೇ ಆಗುವಂಥದ್ದಿರುತ್ತೆ, ಮಾನಸಿಕವಾಗಿ ಕಿರಿಕಿರಿ ಅನುಭವಿಸುವಂಥದ್ದು. ಯಾಕಂದರೆ ಅದರಲ್ಲಿ ನೋಡಿ, ಅಷ್ಟಮ ಅಂದ್ರೇ ಅಷ್ಟ ಕಷ್ಟಗಳನ್ನು ಎದುರಿಸುವಂಥದ್ದು ಜಾಸ್ತಿ ಇರುತ್ತೆ. ಆದರೆ ನನ್ನ ಈಗಾಗಲೇ ಸಮಸ್ಯೆಗಳು ಅನುಭವಿಸ್ತಾ ಇರುವಂಥವರು ವ್ಯಕ್ತಿಗಳನ್ನ ನಾವು ನೋಡಿದಾಗ ಅಷ್ಟಮ ಶನಿನೇ ಜಾಸ್ತಿ ಪ್ರಾಬ್ಲಮ್ ಅನ್ನುವಂಥದ್ದು ಇರುತ್ತೆ. ಮತ್ತು ಜನ್ಮ Shani ಇದ್ದಾಗೂ ಡಿಸ್ಟರ್ಬೆನ್ಸ್ ಆಗುತ್ತೆ. ಈ ಎರಡೂ ಬ್ಯಾಲೆನ್ಸ್ ಮಾಡೋಕ್ಕೆ ಹೋದರೆ ಜನ್ಮ Shani ಮತ್ತು ಅಷ್ಟಮ Shani ಎರಡೂ ತುಲನೆ ಮಾಡೋಕ್ಕೋದ್ರೆ ಒಂದೇ ಪ್ರಮಾಣದ ಒತ್ತಡಗಳು ಸಮಸ್ಯೆಗಳು ಬರುವಂಥದ್ದಿರುತ್ತೆ. ಅದೇ ಸಾಡೆ ಸಾತು ಪಕ್ಕದ ರಾಶಿಗೆ ಹೋದಾಗ ಈ ಪಂಚಮ Shani ಮತ್ತು ಈ ಕುಂಭರಾಶಿಯವರಿಗೆ ಅವರಿಬ್ಬರಿಗೂ ಒಂದೇ ರೀತಿಯಲ್ಲಿ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಸೊ ಹೀಗಾಗಿ ಈ ಸಾಡೆ ಸಾತ್ಗಿಂತ ಅಷ್ಟಮ Shani ಜನ್ಮ Shani ಈ ಎರಡೂ ತೊಂದರೆಗಳು ಜಾಸ್ತಿ ಕಾಡುತ್ತೆ ಮನುಷ್ಯರ ಮೇಲೆ.
ಓಕೆ, ಈಗ Meena ರಾಶಿಯವರಿಗೆ ಜನ್ಮ Shani ಶುರುವಾಗುತ್ತೆ ಅಂತ ಹೇಳಿದ್ರಿ, ಅದು ಕೂಡ ಏಳುವರೆ ವರ್ಷ ಇರುತ್ತೆ. ಹಾಗಾದ್ರೆ
ಈಗಾಗಲೇ ಎರಡೂವರೆ ವರ್ಷ ಕಳೆದು ಬಿಟ್ಟಿದ್ದಾರೆ.
ಕಳೆದಿದೆ.
ಹಾಂ ಹೌದು, ಯಾಕಂದರೆ Meena ರಾಶಿಯವರಿಗೆ ಯಾವಾಗ ಮಕರ ರಾಶಿಯಿಂದ ಕುಂಭರಾಶಿಗೆ ಬಂತೋ ಆವಾಗಲೇ Shani ಪ್ರಾರಂಭ ಆಗೋಯ್ತು ಅವ್ರಿಗೆ.
ಓಕೆ,
ಅಂದರೆ ಕುಂಭರಾಶಿ ಪಕ್ಕದ ರಾಶಿ, ಹಾಗಾಗಿ ಅಲ್ಲಿ ಎರಡೂವರೆ ವರ್ಷ Shani ಇರ್ತಾನೆ. ಮತ್ತೆ ಅದಾದ್ಮೇಲೆ ಜನ್ಮಕ್ಕೆ ಎರಡೂವರೆ ವರ್ಷ ಇರ್ತಾನೆ. ಮತ್ತೆ ಈ Meena ರಾಶಿಯಿಂದ ಮೇಷರಾಶಿಗೆ ಬದಲಾವಣೆ ಆಗ್ತಾನೆ ಎರಡೂವರೆ ವರ್ಷ ಆದಮೇಲೆ, ಆಗ್ಲೂ ಎರಡೂವರೆ ವರ್ಷ ಆಗುತ್ತೆ. ನೋಡಿ ಲೆಕ್ಕ ಹಾಕೊಳ್ಳಿ, ಕುಂಭರಾಶಿಯಲ್ಲಿ ಇದ್ದಾಗ ಎರಡೂವರೆ, ಜನ್ಮದಲ್ಲಿ ಇದ್ದಾಗ ಎರಡೂವರೆ, ಪಕ್ಕದ ರಾಶಿ ಮೇಷರಾಶಿಗೆ ಹೋದಾಗ ಎರಡೂವರೆ, ಟೋಟಲ್ ಮಾಡಕ್ಕೆ ಹೋದ್ರೆ ಏಳುವರೆ ವರ್ಷ.
ಸೊ ಏಳುವರೆ ವರ್ಷನೂ ಅವ್ರಿಗೆ ಡಿಸ್ಟರ್ಬೆನ್ಸ್ ಬರುತ್ತೆ. ಜನ್ಮ Shani ಬಹಳಷ್ಟು ತೊಂದರೆಗಳು ಅನುಭವಿಸುವಂಥದ್ದು, ಆರೋಗ್ಯ ಮೇಲೆ ಹೊಡೆತ ಬೀಳುತ್ತೆ. ಫಸ್ಟು ತೊಂದರೆ ಕೊಡೋದೇ ನಿನ್ನ ಆರ್ಥಿಕ ಸಂಕಷ್ಟಗಳನ್ನು ಎದುರು ಮಾಡುವಂಥದ್ದು, ಹಣಕಾಸಿನ ವಿಚಾರದಲ್ಲಿ ತೊಂದರೆ ಮಾಡುತ್ತೆ. ಮತ್ತೆ ಕೆಲವರಿಗೆ ಒಳ್ಳೆ ಹುದ್ದೆಯಲ್ಲಿರೋರು ಕೆಳಗಡೆ ಬಿದ್ದು ಹೋಗುವಂಥದ್ದು ಇರುತ್ತೆ. ನಾವು ವಿಕ್ರಮಾದಿತ್ಯ ಕತೆ ಮತ್ತೆ ಕೆಲವೊಂದೆಲ್ಲ ಗ್ರಂಥಗಳಲ್ಲಿ ನಾವು ಓದಿರುವಂಥದ್ದು, ಪುರಾಣಗಳಲ್ಲಿ ನಾವು ನೋಡಿದಾಗ ಒಬ್ಬ ರಾಜ ಭಿಕ್ಷಕನಾಗ್ತಾನಂತೆ. ಏನಾದರೂ ಶನಿಯ ದೃಷ್ಟಿ ಚೆನ್ನಾಗಿತ್ತು ಅಂದರೆ ಭಿಕ್ಷಕ ರಾಜನಾಗಿ ಬಾಳ್ತಾನೆ ಅಂತ ಹೇಳುತ್ತೆ. ಇವತ್ತು ಎಷ್ಟೋ ಜನ ರಾಜಕೀಯ ವ್ಯಕ್ತಿಗಳನ್ನ ನಾವು ನೋಡ್ತಾ ಇದ್ದೀವಿ ಅಲ್ವಾ? ಆ ವ್ಯಕ್ತಿಗಳಿಗೆ Shani ಚೆನ್ನಾಗಿರ್ತಾನೆ. ನೋಡಿ, ಸರ್ಕಾರಿ ಕೆಲಸ ಸಿಗ್ಬೇಕಂದ್ರೆ ರವಿ ಚೆನ್ನಾಗಿರ್ಬೇಕು, ಅಧಿಕಾರ ಇದೆಲ್ಲ ದಶಮಸ್ಥಾನ ಚೆನ್ನಾಗಿರ್ಬೇಕು ಅಂತ ಹೇಳುತ್ತೆ. ಅದೇ ಉನ್ನತ ಒಂದು ಸ್ಥಾನ ಗಳಿಸ್ಬೇಕು, ರಾಜಕೀಯದಲ್ಲಿ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ Shani ಚೆನ್ನಾಗಿರ್ಬೇಕು ಜಾತಕದಲ್ಲಿ. ಸರ್ವ ಯೋಗಕಾರಕ ಅಂತ ಹೇಳ್ತೀವಿ, ಆಯುಷ್ಯಕಾರಕ ಅಂತ ಹೇಳ್ತೀವಿ. ನೀವು Saade Saath ಬಂದಾಗನೇ ಮಕ್ಕಳು ಬೀಳೋದು, ಅಪಘಾತಗಳಾಗೋದು ಇವೆಲ್ಲ ನಾವು ನೋಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದರೆ ಈ ಶನಿನ ನಾವು ಆಯುಷ್ಯಕಾರಕ ಅಂತ ಹೇಳ್ತೀವಿ. ಏಟ್ ಮಾಡ್ಕೊಳ್ಳೋದು, ದುರ್ಮರಣ ಆಗೋದು, ಈ ಅಪಘಾತಗಳ ಹಾಗೆ ತೊಂದರೆ ಅನುಭವಿಸೋದು, ಇದಕ್ಕೆಲ್ಲ ಶನಿಯೇ ಕಾರಣಕರ್ತನಾಗುವಂಥ ಹೆಚ್ಚು ಫಲಗಳನ್ನು ಕೊಡುವನಾಗಿರ್ತಾನೆ.
ಓಕೆ, ಈಗ ಮೀನರಾಶಿಗೆ ಪ್ರವೇಶ ಆಗೋದ್ರಿಂದ ಒಂದಷ್ಟು ತೊಂದರೆಗಳು ಜಾಸ್ತಿ ಅಂತ ಹೇಳಿದ್ರಿ. ಈಗ ತೊಂದರೆ ಅಂತ ಬಂದಾಗ ಏನೇ ಆದ್ರೂ ಒಂದಷ್ಟು ಪರಿಹಾರ ಮಾರ್ಗ ಅಂತ ಕೂಡ ಇದ್ದೇ ಇರುತ್ತೆ. ಸೊ ಅಂಥವ್ರು ಈಗ ಮೀನರಾಶಿಯವರ ಆಗಿರ್ಬೋದು, ಕುಂಭ ರಾಶಿಯವರಾಗಿರ್ಬೋದು, ಅಥವಾ ಬೇರೆ ಬೇರೆ ರಾಶಿಗಳ ಮೇಲೆ ಈಗ ಅಷ್ಟಮ ಶನಿಯ ಎಫೆಕ್ಟ್, ಪಂಚಮ ಶನಿಯ ಎಫೆಕ್ಟ್ ಅಂತ ಬಂದಾಗ ಒಂದಷ್ಟು ಬದಲಾವಣೆ ಮಾಡ್ಕೊಳ್ಬೇಕು ಅಂತ ಆದ್ರೆ, ಪರಿಹಾರ ಮಾಡ್ಕೊಬೇಕು ಅಂತ ಆದ್ರೆ ಏನೇನ್ ಮಾಡ್ಬೇಕು ಅವರು?
ನೋಡಿ, ಮೊದಲಿಗೆ ಈಗಾಗಲೇ ಮೀನರಾಶಿಗೆ ಬದಲಾವಣೆ ಆಗ್ತಾ ಇರೋದ್ರಿಂದ ನೀವು ಎರಡೂವರೆ ವರ್ಷ ಸಮಸ್ಯೆಗಳಿಂದ ಈಚೆ ಬರಬೇಕಾದ್ರೆ ಎರಡೂವರೆ ವರ್ಷ ನಾನು ಹೇಳುವಂಥ ಕೆಲವೊಂದು ಪರಿಹಾರಗಳನ್ನು ಮಾಡಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಸಮಸ್ಯೆಗಳು ನೀವು ಅಲ್ಲಿಗೋಗಲ್ಲ, ಆ ಸಮಸ್ಯೆಗಳೇ ನಿಮ್ಮ ಹತ್ರ ಹುಡುಕೊ ಬರುವಂಥ ಒಂದು ಸನ್ನಿವೇಶಗಳು ಸೃಷ್ಟಿಯಾಗುವಂಥದ್ದಿರುತ್ತೆ. ಏನು ಪರಿಹಾರಗಳು ಮಾಡ್ಕೋಬಹುದು ಅಂತ ಹೇಳಿದ್ರೆ, ನೀವು ಸೂರ್ಯ ಅಸ್ತಮ ಆದ ಮೇಲೆ ಅಥವಾ ಸೂರ್ಯೋದಯ ಮುಂಚಿತವಾಗಿ ಮಾಡ್ಕೊಳ್ಬೇಕಾಗಿರೋ ಪರಿಹಾರಗಳಾಗಿರುತ್ತೆ. ಯಾಕಂತ ಹೇಳಿದ್ರೆ ಯಾವಾಗ ಸೂರ್ಯ ಬರ್ತಾನೋ ಆ ಫಲಗಳು Shani ಮಾಡ್ಕೊಳ್ಳುವಂಥ ಪರಿಹಾರಗಳಲ್ಲಿ ಫಲಗಳು ಕೊಡೋದಿಲ್ಲ. ಹಾಗಾಗಿ ಸೂರ್ಯ ಅಸ್ತಮ ಆದ ಮೇಲೆ ಗೋಧೂಳಿ ಸಮಯ ಏನಿರುತ್ತೆ ಆ ಸಂದರ್ಭದಲ್ಲಿ ಶಂ ಶನೇಶ್ಚರಾಯ ನಮಃ ಕನಿಷ್ಠ ಪಕ್ಷ ಎಂಟು ಬಾರಿ ನೀವು ಪಠನೆ ಮಾಡಬೇಕಾಗತ್ತೆ. ಓಂ ನಂ ಶಂ ಶನೈಶ್ಚರಾಯ ನಮಃ ಅಂಥೇಳಿ, ಅಂದರೆ ಶಂ ಶನೈಶ್ಚರಾಯ ನಮಃ ಅಂಥೇಳಿ ಅವನ ಸ್ಮರಣೆ ಮಾಡುವಂಥದ್ದು. ಇನ್ನು ಸಾಧ್ಯವಾಯಿತು ಅಂದರೆ ತಿಂಗಳಿಗೆ ಒಂದು ಸತಿ ಆದ್ರೂ ಒಂದು ಸ್ವಲ್ಪ ಎಳ್ಳು ದಾನ ಕೊಡುವಂಥದ್ದು, ಮತ್ತು ಹನುಮಂತನ ದರ್ಶನ ಮಾಡುವಂಥದ್ದು, ಇದನ್ನು ರೂಢಿಯಲ್ಲಿ ಇಟ್ಕೋಬೇಕು. ಇನ್ನು ಪ್ರಮುಖವಾಗಿ ನಿಮಗೆ ಭಾಳ ಆರ್ಥಿಕ ಸಂಕಷ್ಟಗಳಾಗಿದೆ, ಅನಾರೋಗ್ಯಕ್ಕೆ ಕಾಡ್ತಾ ಇದೆ ಅಂತ ಹೇಳಿದ್ರೆ ಇನ್ನೂ ಸರಳವಾದಂಥ ಪರಿಹಾರ ಇದೆ. ಯಾರಿಗೆ ಕಷ್ಟದಲ್ಲಿದ್ದಾರೆ, ಈಗ ಭಾಳ ಜನ ನೋಡಿ ಆಸ್ಪತ್ರೆ ಫೀಸ್ ಕಟ್ಟಕ್ಕಾಗೋದಿಲ್ಲ, ಅಥವಾ ಯಾರಿಗೋ ಒಬ್ಬರು ಸಾಲದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ, ನಿಮ್ಮ ಕೈಯಲ್ಲಿ ಎಟುಕುತ್ತೆ ಅಂತ ಹೇಳಿದ್ರೆ ಒಂದು ಧನ ಸಹಾಯ ಮಾಡುವಂಥದ್ದು, ಅಥವಾ ಕೆಲವೊಂದು ಆಸ್ಪತ್ರೆಯಲ್ಲಿ ಹೋಗಿ ಏನಾದರೂ ಅವ್ರಿಗೆ ಹಣ್ಣು ಹಂಪಲುಗಳನ್ನು ಕೊಡುವಂಥದ್ದು, ಅಥವಾ ಕೈಲಿ ಆಗದಿರುವಂಥ ಭಿಕ್ಷಕರಿಗೆ ಏನಾದರೂ ವಸ್ತ್ರದಾನ ಮಾಡುವಂಥದ್ದು, ಇದನ್ನು ನೀವು ರೂಢಿಯಲ್ಲಿ ಇಟ್ಕೊಳ್ಳಿ ಮೀನರಾಶಿಯವರು. ಅಂಥವ್ರಿಗೆ ಈ ಜನ್ಮ ಶನಿಯಲ್ಲಿ ಬರುವಂಥ ಸಮಸ್ಯೆಗಳೇನಿದೆ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು ಶಾಸ್ತ್ರದಲ್ಲಿ ಒಂದು ಪರಿಹಾರ ಹೇಳಿದೆ, ಏನಪ್ಪಾ ಅಂತ ಹೇಳಿದ್ರೆ ನೋಡಿ, ಗಣಪತಿ ಆರಾಧನೆ ಮಾಡೋದ್ರಿಂದ Shani ಹೆಗ್ಲೇ ಇರಲ್ಲ ಅನ್ನುವಂಥದ್ದು ಒಂದು ಮಾತಿದೆ. ಯಾಕಂತ ಹೇಳಿದ್ರೆ ಹನುಮಂತನ ಆರಾಧನೆ, ಗಣಪತಿ ಆರಾಧನೆ. ಅದಕ್ಕೆ ನಾನು ಯಾವಾಗಲೂ ಗ ಹನುಮಂತನಿಗೆ ಹೋಗಿ ಅರ್ಚನೆ ಮಾಡಿಸಿ ತುಳಸಿ ಅರ್ಚನೆ ಅಂತ ಹೇಳ್ತೀವಿ. ಆದರೆ ಗಣಪತಿ ಎಲ್ಲ ದೇವರಿಗೂ Shani ಹೆಗ್ಲೇರಿದ್ದಾನೆ, ಆದರೆ ಗಣಪತಿಗೆ ಮಾತ್ರ Shani ಹೆಗ್ಲೇರಲಿಲ್ಲ ಅನ್ನುವಂಥದ್ದು ಒಂದು ಅದರದೇ ಆದಂಥ ಪುರಾಣದ ಕಥೆಗಳಿದೆ. ಹಾಗಾಗಿ ಈ Shani ಜನ್ಮ Shani ಇದ್ದಾಗ ಪ್ರತಿ ಮಂಗಳವಾರ ಅಥವಾ ಸಂಕಷ್ಟಹಾರ ಚತುರ್ಥಿ ದಿನ ಆದಷ್ಟು ಗಣಪತಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸೋದ್ರಿಂದನೂ ಸಮಸ್ಯೆ ಕಡಿಮೆ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಈ ಮಕರ ರಾಶಿಯವರಿಗೆ Shani ಬಿಟ್ಟೋಗೋದ್ರಿಂದ ಈಗಾಗಲೇ ಸಮಸ್ಯೆ ಇರೋರಿಗೆ ಉತ್ತಮವಾದಂತಹ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಆದರೆ ಈ ಸಿಂಹರಾಶಿಯವರಿಗಂತೂ ಅಷ್ಟಮ Shani ಪ್ರಾರಂಭ ಆಗುತ್ತೆ. ಈ ಅಷ್ಟಮ Shani ಪ್ರಾರಂಭ ಆಗುವಂಥದ್ದು ಆಗಿರೋದ್ರಿಂದ ನೀವು ಹೆಚ್ಚು ಈಶ್ವರನ ಆರಾಧನೆ ಮಾಡ್ಕೊಳ್ಳಿ. ಏನು ಮಾಡ್ಕೋಬಹುದು ಈಶ್ವರನ ಆರಾಧನೆ ಅಂದರೆ, ನೋಡಿ, ಪ್ರದೋಷ ಕಾಲ ಇದು ಬಹಳ ವಿಶೇಷವಾದಂತಹ ಒಂದು ಸಮಯ ಅಂತ ಹೇಳ್ತೀವಿ. ಅದರಲ್ಲಿ ಕೃಷ್ಣ ಪಕ್ಷದ ಪ್ರದೋಷ ಬಹಳ ಉತ್ತಮವಾದಂತಹ ಒಂದು ಫಲ ಕೊಡುವಂಥದ್ದು ದಿನ ಆಗಿರುತ್ತೆ. ಹಾಗಾಗಿ ಆ ದಿನ ನೀವು ಹಾಲಿನ ಅಭಿಷೇಕ ಇಂಥದ್ದೆಲ್ಲ ಮಾಡಿಸ್ತಾ ಇರ್ತಾರಲ್ವ, ಆ ದಿನ ಉತ್ ಒಂದು ಶುದ್ಧವಾದಂಥ ಜಲದಲ್ಲಿ ಒಂದು ಸ್ವಲ್ಪ ಎಳ್ಳನ್ನು ಹಾಕಿ ಒಂದು ರುದ್ರ ಮತ್ತು ಚಮಕ ಈ ಮಂತ್ರಗಳಿಂದ ಒಂದು ಎಳ್ಳು ಅಭಿಷೇಕವನ್ನು ಮಾಡಿಸೋದ್ರಿಂದನೂ ಸಹ ಈ ಶನಿಯ ಅಷ್ಟಮ Shani ಏನಿದೆ ಅದರ ಪರಿಣಾಮ ಕಡಿಮೆ ಆಗುವಂಥದ್ದಿರುತ್ತೆ. ಮತ್ತು ತಿಂಗಳಿಗೊಂದ್ಸತಿ ನಿಮ್ಮ ಜನ್ಮ ನಕ್ಷತ್ರ ದಿವಸ ಯಾರು ಸಿ ಮಕರ ರಾಶಿಯವರು ಮತ್ತು ಅದ್ರ ಜೊತೆಗೆ ಕುಂಭ ರಾಶಿಯವರು ಇರ್ತಾರೋ ಅವ್ರಿಗೆ Shani ಪ್ರಭಾವ ಹೇಗೆ ತೊಂದರೆ ಕೊಡುತ್ತೆ ಅಂದರೆ, ಜನ್ಮ Shani ಇದ್ದಾಗ ಅವ್ರಿಗೆ ಅಷ್ಟು ತೊಂದರೆ ಕೊಡಲ್ಲ, ಯಾಕಂದ್ರೆ ರಾಶ್ಯಾಧಿಪತಿನೇ ಆತನೇ ಆಗಿರ್ತಾನೆ. ಆದರೆ ಈ ಸಿಂಹ ರಾಶಿಯವರಿಗೆ ಶತ್ರುಗ್ರಹ ಆಗಿರೋದ್ರಿಂದ ಆದಷ್ಟು ಎಳ್ಳು ದಾನ, ಎಳ್ಳುಂಡೆಗಳನ್ನು ಮಾಡಿ ಯಾರಿಗಾದ್ರೂ ಭಿಕ್ಷುಕರಿಗೆ ದಾನ ಕೊಡುವಂಥದ್ದು, ಮತ್ತು ಕೈಲಾಗದಿರೋರಿಗೆ ಸಹಾಯ ಮಾಡುವಂಥದ್ದು, ಇದನ್ನು ರೂಢಿಯಲ್ಲಿ ಇಟ್ಕೋಬೇಕಾಗುತ್ತೆ. ಈ ಮಂತ್ರಗಳಿಗಿಂತ ಪರಿಹಾರ ನಾವು ಏನಾದರೂ ದಾನ ಧರ್ಮಗಳನ್ನು ಮಾಡೋದ್ರಿಂದ ಹೆಚ್ಚು ಒಳೆತನ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇನ್ನಷ್ಟು ಅಷ್ಟಮಗಳಲ್ಲಿ ಬಂದಾಗ, ಅಷ್ಟಮ Shani ಇದ್ದಾಗ ಆಯುಷ್ಯಗೆ ಕ್ಷೀಣ ಅಂತ ಹೇಳ್ತೀವಿ. ಹಾಗಾಗಿ ನಿಮ್ಮ ಜಾತಕದಲ್ಲಿ ಅಷ್ಟಮದಲ್ಲಿ Shani ಇದ್ದು ನೀಚ ಸ್ಥಾನದಲ್ಲಿ ಏನಾದರೂ ಇತ್ತು ಅಂದರೆ ಸ್ವಲ್ಪ ಈ ಪ್ರಾಣಕ್ಕೆ ಕಂಟಕ, ಆರೋಗ್ಯದ ಮೇಲೆ ಪರಿಣಾಮ ಬರುತ್ತೆ. ವಯಸ್ಸಾಗಿರೋರು ಏನಾದರೂ ಅನಾರೋಗ್ಯದಲ್ಲಿದ್ದಾರೆ ಅಂದರೆ ಅವ್ರನ್ನ ಸ್ವಲ್ಪ ಕೇರ್ ತಗೋಬೇಕಾಗುತ್ತೆ. ಅಂಥವರು ಸಾಧ್ಯವಾದಷ್ಟು ಕಪ್ಪು ವಸ್ತ್ರವನ್ನು ದಾನ ಕೊಡುವಂಥದ್ದು, ಅನಾಥಾಶ್ರಮಕ್ಕೆ ದಾನ ಕೊಡುವಂಥದ್ದು, ಇದನ್ನು ನೀವು ಮಾಡಬಹುದಾಗಿದೆ. ಇನ್ನು ಪಂಚಮ ಶನಿಯಾಗಿ ವೃಶ್ಚಿಕ ರಾಶಿಯವರಿಗೆ ಹೊಡೆತ ಬೀಳ್ತಾ ಇರೋದ್ರಿಂದ ಅಂಥವರು ಸಾಧ್ಯವಾದಷ್ಟು ಸಹ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ ಹನುಮಂತನ ಆರಾಧನೆ ಮಾಡ್ಕೊಳ್ಳಿ ದೀರ್ಘಾವಧಿ ಕಾಲದವರೆಗೂ. ಮಕ್ಕಳಂತೂ ಒಂದು ಕಪ್ಪು ದಾರದಲ್ಲಿ ಹನುಮಂತನ ಒಂದು ಸಣ್ಣದಾದಂಥ ಗದೆಯನ್ನು ಧಾರಣೆ ಮಾಡ್ಕೊಳ್ಳೋದ್ರಿಂದ ಡಾಲರ್ ರೀತಿಯಲ್ಲಿ ಅಂಥವ್ರಿಗೂ ಶನಿಯ ಪ್ರಭಾವ, ಮಂದತ್ವ, ಸೋಂಬೇರಿತನ ಕಡಿಮೆ ಆಗುತ್ತೆ. ನೋಡಿ, ಭಾಳ ಜನಕ್ಕೆ ಈ ಈ ಪಂಚಮ Shani ಬಂದಾಗ ಏನಾದರೂ Shani ದಶ, ರಾಹು ಭುಕ್ತಿ ಅಥವಾ ರಾಹು ದಶೆ ಕೇತು ಭುಕ್ತಿ ನಡೆಯುವಾಗ ವಿದ್ಯಾಭಂಗ ಉಂಟಾಗುತ್ತೆ ಅಂತ ಹೇಳುತ್ತೆ. ಹಾಗಾಗಿ ವಿದ್ಯಾಭ್ಯಾಸದಲ್ಲಿ ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾರೆ, ನಾನು ಓದಲ್ಲ, ನಾನು ಕಾಲೇಜಿಗೆ ಹೋಗಲ್ಲ ಅಂತೇಳಿ. ಹಾಗಾಗಿ ಓದೋದ್ರಲ್ಲಿ ಇಂಟ್ರೆಸ್ಟ್ ತಗೊಂಬ ತಗೊಳ್ಳಲ್ಲ, ಒಂದು ಸಬ್ಜೆಕ್ಟ್ ಬ್ಯಾಕ್ ಆಗಿಬಿಡುತ್ತೆ. ಸೊ ಈ ಥರ ಪ್ರಾಬ್ಲಮ್ ಬರುವಂಥದ್ದು ಇರುತ್ತೆ. ಅಂಥವರು ಹನುಮಂತನ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಒಂದು ಸ್ವಲ್ಪ ತುಳಸಿ ಅರ್ಚನೆ ಮಾಡಿಸಿ, ಅದರಿಂದ ಹೆಚ್ಚು ಅನುಕೂಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಅರ್ಧಾಷ್ಟಮ Shani ಇರುವಂಥವರಂತೂ ಆದಷ್ಟು ಪರಿಹಾರ ಅಂತ ಬಂದಾಗ ಹನುಮಾನ್ ಚಾಲಿಸ್ ಪಠನೆ ಮಾಡಿಕೊಳ್ಳಿ, ಹನುಮಂತನ ಮಂತ್ರವನ್ನು ಪಠಿಸಿ, ಇದರಿಂದ ಸಮಸ್ಯೆಯಿಂದ ದೂರ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಜನ್ಮ ಶನಿಯಿಂದ ಪಕ್ಕದ ರಾಶಿಗೆ ಕುಂಭರಾಶಿಯವರಿಗೆ ಹೋಗೋದ್ರಿಂದ ಒಂದು ಸ್ವಲ್ಪ ಸಮಸ್ಯೆಗಳು ಕಡಿಮೆ ಆಗೋದ್ರಿಂದ ಅವರು ಹೆಚ್ಚಿನ ಮಟ್ಟಿಗೆ ಈ ಎಳ್ಳು ಮಂತ್ರದಿಂದ, ಯಾಕಂದರೆ ಎಳ್ಳನ್ನು ಮಂತ್ರಿಸಿ ಅದನ್ನು ಸಾಧ್ಯವಾದಷ್ಟು ಸಹ ಹೇಗೆ ಅಂತ ಹೇಳ್ತೀವಿ, ಒಂದು ದೊನ್ನೆಯಲ್ಲಿ ಎಳ್ಳನ್ನು ಹಾಕಿ ಅದನ್ನು ಮನೆಯಲ್ಲೇ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ದಾನ ಮಾಡುವಂಥದ್ದು ಬಹಳ ಉತ್ತಮವಾದಂಥ ಫಲ ಕೊಡುವಂಥದ್ದು ಇರುತ್ತೆ. ಮತ್ತು ಅದ್ರ ಜೊತೆಗೆ ಸಾಧ್ಯವಾಯಿತು ಅಂತ ಹೇಳಿದ್ರೆ ಎರಡೂವರೆ ವರ್ಷ ನೀವು ಕುಂಭರಾಶಿಯವರು ಮಾಡ್ಕೊಳ್ಬೇಕಾಗಿರುವಂಥದ್ದು ಅಂತ ಹೇಳಿದ್ರೆ ಹನುಮಂತನ ಸ್ಮರಣೆ, ಹನುಮಾನ್ ಚಾಲಿಸಿ ಹೇಳ್ಕೊಳ್ಳುವಂಥದ್ದು ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದನೂ ಸಮಸ್ಯೆಗಳಿಂದ ಈಚೆ ಬರಲಿಕ್ಕೆ ಸಾಧ್ಯ ಆಗುತ್ತೆ.
ಗುರುಗಳೇ, ಇಲ್ಲಿ ತನಕ ಶನಿಯ ಪ್ರಭಾವ, ಅದರಲ್ಲೂ Shani ಸಂಚಾರ ಆಗ್ತಾ ಇರೋದ್ರಿಂದ ರಾಶಿಗಳ ಮೇಲೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ, ಮುನ್ನೆಚ್ಚರಿಕೆ ಹೇಗೆ, ಹಾಗೆ ಪರಿಹಾರ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಹರೇ ಶ್ರೀನಿವಾಸ.